ಎಷ್ಟು ಕಲಿತೀವನ್ನೋದು ಮಹತ್ವದ್ದಲ್ಲ, ಎಷ್ಟು ತಿಳ್ಕೊಂಡಿವನ್ನೋದು ಮಹತ್ವದ್ದಲ್ಲ, ಎಷ್ಟು ಸಿರಿ ಸಂಪತ್ತ ಗಳಿಸಿವನ್ನೋದು ಮುಖ್ಯ ಅಲ್ಲ, ಎಷ್ಟು ಹೊಲ ಮನಿ ಕಟ್ಟೇವಿ ಅನ್ನೋದು ಮುಖ್ಯ ಅಲ್ಲ. ಎಲ್ಲರ ಜೊತೆಗೆ ಸಣ್ಣವರಾಗಿ ನೀವ ದೊಡ್ಡವರು ನಾನೇ ಸಣ್ಣವ ಅನ್ನುವಂಥ ಭಾವದಿಂದ ಬದುಕ್ತಿರ್ತಾರಲ್ಲ, ಅವರು ಬದುಕು ಭವ್ಯ ಆಗ್ತದ ಹೊರತು ಇರದಿದ್ರ ಆಗುದಿಲ್ಲ. ಅದಕ್ಕೆ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು, ನೀನು ಶಹರಕ್ಕೋಗಿ ಎಷ್ಟು ಡಿಗ್ರಿ ಮುಗಿಸಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಪ್ರಶಸ್ತಿ ತಗೊಂಡಿ ಅನ್ನೋದು ಮುಖ್ಯ ಅಲ್ಲ, ಒಂದಿಷ್ಟು ಗುರು ಹಿರಿಯರಿಗೆ ಬಾಗಿ ನಮಸ್ಕಾರ ಮಾಡೋದು ಕಲಿಸ್ಬೇಕು, ಒಂದಿಷ್ಟು ತಂದೆ ತಾಯಿಗೆ ಗೌರವ ಕೊಡೋದನ್ನು ಕಲಿಸ್ಬೇಕು. ಆ ಬಳಿಕ ಒಂದಿಷ್ಟು ಊರಾಗ ಯಾರಾದರೂ ಹಿರಿಯರಿದ್ದಲ್ಲೇ ಅಥವಾ ಗುರುಗಳಿದ್ದಲ್ಲೇ ಒಂದಿಷ್ಟು ಬಾಗಿ ನಮಸ್ಕಾರ ಮಾಡೋದನ್ನು, ವಿನಯಶೀಲತೆಯ ಗುಣವನ್ನು ಮಕ್ಕಳಿಗೆ ನಾವು ಕಲಿಸಿಕೊಡ್ಬೇಕಾಗ್ತದೆ. ಈಗ ಕಲಿಸ್ಬೇಕು. ಈಗೇನು ಕಲಿಸ್ತೀವಿ ಅದು ಉಳಿತದ. ಮುಂದೆ ಕಲಿಸ್ತೀನಿ ಅಂದ್ರೆ ಎಂದೂ ಸಾಧ್ಯವಿಲ್ಲ. ಅದಕ್ಕೇನು ಮಾಡೋದು? ಮಕ್ಕಳಿಗೂ ಕಲಿಸೋದು, ನಾವು ರೂಢಿಸಿಕೊಳ್ಳೋದು. ಒಂದು ವೇಳೆ ಕಲಿಸದಿದ್ರ ತತ್ಕ್ಷಣದೊಳಗ ಅಹಂಕಾರ ತುತ್ತಾಗಿ ಹೋಗುತ್ತದ ಬದುಕ. ಒಬ್ಬ ಊರಾಗ ದೊಡ್ಡ ಸಿರಿವಂತ, ಆ ಸಿರಿವಂತಿಕೆಯ ಜೊತೆಗೆ ವಿನಯ ಭಾವಿತ್ತು, ಬಾಗಿ ಬದುಕ್ತಿದ್ದ. ಸಿರಿವಂತಿಕೆಯ ತಕ್ಕಂಗನ ಇವನ ಹೃದಯ ಶ್ರೀಮಂತಿಕೆ ಇತ್ತು. ಇಂಥವನಿಗೆ ಒಬ್ಬ ಮಗ ಇದ್ದ. ಊರಾಗ ಒಂದು ಶಾಲೆ ಮುಗೀತು, ಕೊನೆಗೆ ವಿಜಯಪುರದಂಥ ಶಹರಕ್ಕ ಡಿಗ್ರಿ ಕಲಿಯಾಕ ಹೋಗಿದ್ದ ಹುಡುಗ. ಡಿಗ್ರಿ ಅಂದ್ರೆ 3 ವರ್ಷ ಅಲ್ಲ, 3 ವರ್ಷ ಹೋದವ ಅಲ್ಲೇ ಹಾಸ್ಟೆಲ್ದೊಳಗಿದ್ದು PG ಮಾಡಿ ಓದಿದ. ಹಬ್ಬ ಹುಣಿವಿ ಬಂದಾಗ ಅಟ್ಟ ಬರ್ತಿದ್ದ, ಹೆಚ್ಚು ಸಮಯ ಶಹರದೊಳಗ ಕಳೆದ. ಮುಂದೆ ಡಿಗ್ರಿ ಮುಗಿದ ಬಳಿಕನೂ ಬರಲಿಲ್ಲ. ಮುಂದೆ MA MPhil ಮಾಡಕ್ಕೆ ಹೋದ, ಅಲ್ಲೊಂದು 2-3 ವರ್ಷ ಹೋಯಿತು. 5-6 ವರ್ಷ ಎಲ್ಲಿ ಕಳೆದ ಅಂತ ಕೇಳಿದ್ರೆ ಶಹರದೊಳಗ ಕಳೆದ ಮಗ, ಒಬ್ಬನೇ ಮಗ, ಸಿರಿವಂತರ ಮಗ. ಓದ್ಕೊಂಡು ಡಿಗ್ರಿ ಮುಗಿಸ್ಕೊಂಡು ಒಂದು ದಿವಸ ಊರಿಗೆ ಬಂದ. ಊರಿಗೆ ಬಂದು ಮಾರನೇ ದಿವಸ ತಂದೆ ಆ ಮಗನಿಗೆ ಒಂದಿಷ್ಟು ಬೆಳಗಿನ ಜಾವ ಹೊಲ ಮುಟ್ಟಿ ಬರೋಣ ಬಾ, ವಾಕಿಂಗ್ ಆದಂಗಾಗತ್ತಂತ ತಿಳ್ಕೊಂಡು ತಂದೆ ಬೆಳಗಿನ ಜಾವ ಮಗನ ಕರ್ಕೊಂಡು ಹೊಲಕ್ಕೆ ಹೊರಟಿದ್ದ. ಊರಾಗ ಸಿರಿವಂತ ಮನುಷ್ಯ ಅಲ್ಲ, ಎದುರಿಗೆ ಬರ್ತಕ್ಕಂಥವ್ರು ಎಲ್ಲರೂ ನಮ್ಮೂರು ಶ್ರೀಮಂತರಿಗೆ ಸಾವುಕಾರಿಗೆ ನಮಸ್ಕಾರ ನಮಸ್ಕಾರ ಅಂತಿದ್ರು. ಈ ಊರು ಸಾವುಕಾರ ಇದ್ನಲ್ಲ ಸಿರಿವಂತ, ಇವನು ನಮಸ್ಕಾರ ಅಂತಿದ್ದ.
ತಂದೆ ಎದುರಿಗೆ ಯಾರ್ಯಾರು ನಮಸ್ಕಾರ ಮಾಡ್ತಿದ್ರಲ್ಲ ಅವರಿಗೆ ನಮಸ್ಕಾರ ಮಾಡೋದು ಇವನಿಗೆ ಹಿಡಿಸ್ಲಿಲ್ಲ. ಯಾರಿಗೆ ಹಿಡಿಸ್ಲಿಲ್ಲ? ಸಿರಿವಂತನ ಮಗನಿಗೆ ಹಿಡಿಸ್ಲಿಲ್ಲ. ಯಾಕ? ಶಹರಕ್ಕೆ ಹೋಗಿ ಡಿಗ್ರಿ ಕಲ್ಕೊಂಡು ಬಂದಿದ್ನಲ್ಲ, ಇವನಿಗೆ ಹಿಡಿಸ್ಲಿಲ್ಲ. ಆ ಬಳಿಕ ನೂರಾರು ಎಕರೆ ಜಮೀನ್ದಾರ ಇದ್ರಲ್ಲ ಊರಾಗ, ತಂದೆ ಸಿರಿವಂತಿದ್ನಲ್ಲ, 100 ಎಕರೆ ಜಮೀನು ಗಳಿಸಿದ್ನಲ್ಲ, ಇವನಿಗೆ ಆಗಿ ಬರಲಿಲ್ಲ ನಮಸ್ಕಾರ ಮಾಡೋದು. ಆವಾಗ ಕೇಳಿದ ತಂದಿಗೆ, ಎದುರಿಗೆ ಬರೋರು ಮಾಡಿದ್ರೆ ಮಾಡವಲ್ರಿ ಯಾಕೆ ನಮಸ್ಕಾರ, ನೀವ್ಯಾಕೆ ಅವ್ರಿಗೆ ಮಾಡೋದು ಅಂತ ತಂದಿಗೆ ಪ್ರಶ್ನೆ ಮಾಡಿದ. ಆವಾಗ ತಂದಿಗೆ ಅನಿಸಿತು, ಬಹುತೇಕ ಇವ ಕಲಿತು ತಲಿ ಶುದ್ಧಿಟ್ಕೊಂಡು ಬಾ ಅಂತ ನಾ ಕಳಿಸೀನಿ, ಇವ ಕಲಿತು ತಲಿ ಕೆಡಿಸ್ಕೊಂಡು ಬಂದನನ್ನು ತಂದಿಗೆ ಗೊತ್ತಾತು. ಕಲಿತು ಜ್ಞಾನಿಯಾಗಿ ಬರಲಿ ಅಂತ ನಾ ಕಳಿಸೀನಿ, ಇವ ಅಜ್ಞಾನಿ ಆಗಿ ಬಂದಾನ ಅನ್ನೋದು ತಂದಿಗೆ ಗೊತ್ತಾಯ್ತು. ಅಂದ್ರೆ ಏನು ಕಲಿತು ಬಂದಿದ್ನಲ್ಲ 4 ಅಕ್ಷರ, ಅದು ಏರಿತ್ತು, ಒಳಗೆ ಏರಿತ್ತು. ನಾವ್ಯಾಕೆ ನಮಸ್ಕಾರ ಮಾಡೋದು ಬಡವರಿಗೆ? ನಮಗೇನು ಕೊರತೆದ? ಊರಿಗೆ ದೊಡ್ಡ ಸಿರಿವಂತರು, ಅಂಥವ್ರ ಮಗ ನಾದಿನ ಅಂದ ಬಳಿಕ ನನ್ನ ಎದುರಿಗೆ ನೀವು ನಮಸ್ಕಾರ ಮಾಡ್ತೀರಿ ಅಂದ್ರಪ್ಪ ಅಂದ್ರ ಏನು ಮಾಡೋದು? ಮಾಡಬೇಡಿ ಅಂದ ತಂದಿಗೆ. ಅವಾಗ ತಂದಿ ಬರೀ ಬಾಯಿ ಮಾತಿಲ್ಲಿ ಹೇಳಿದ್ರೆ ಕೇಳುವುದಿಲ್ಲಿವ ಅನ್ನೋದು ಗೊತ್ತಾಗಿ ಮತ್ತು ಹೊಲಕ್ಕೆ ಕರ್ಕೊಂಡು ಹೊರಟಿದ್ನಲ್ಲ ತಂದಿ, ಹೊಲಕ್ಕೆ ಕರ್ಕೊಂಡು ಹೋದ. ಅಲ್ಲೊಂದಿಷ್ಟು ಭತ್ತದ ಗದ್ದಿತ್ತು, ಭತ್ತದ ಹೊಲ. ಆ ಭತ್ತದ ಹೊಲದಾಗ ಮಗನಿಗೆ ತೋರಿಸಿದ, ಈ ಭತ್ತದ ತೆನಿ ಅದಲ್ಲ, ತೆನಿ ಬಾಗೈತಲ್ಲ, ಎದಕ್ಕೆ ಬಾಗೈತಿ ಹೇಳು ಅಂದ ತಂದಿ. ಅವಾಗ ಹುಡುಗ ಹೇಳಿದ, ಮಗ ಭತ್ತದ ತೆನಿ ಎದಕ್ಕೆ ಬಾಗೈತಿ ಅಂದ್ರ ಒಳಗ ಕಾಳು ತುಂಬೈತಿ, ಅದಕ್ಕೆ ಬಾಗೈತಿ ಅಂದ. ಒಳಗೇನು ತುಂಬ್ಯದ? ಕಾಳು ತುಂಬ್ಯದ, ಅದಕ್ಕ ಅದ್ರ ಭಾರಕ್ಕ ಬಾಗ್ಯದ ಅಂದ. ಮುಂದೊಂದು ಬಾಳೆ ತೋಟಿತ್ತು ಅವ್ರದ, ಈ ಬಾಳೆ ಗೊನಿ ಬಾಗ್ಯದಲ್ಲ ಅಂದ ತಂದಿ. ಮತ್ತ ಗೊನಿ ಬಿಟ್ಟದ ಬಾಗ್ಯದ ಅಂದ. ತೆನಿ ಎದಕ್ಕೆ ಬಾಗ್ಯದ? ಕಾಳು ತುಂಬ್ಯದ ಬಾಗ್ಯದ. ಬಾಳೆ ಗಿಡ ಎದಕ್ಕೆ ಬಾಗ್ಯದ? ಗೊನಿ ಬಿಟ್ಟದ ಬಾಗ್ಯದ. ಅವಾಗ ಹೇಳಿದ, ಹಾದ್ಯಾಗ ಬರುವಾಗ ಎದುರುಗಡೆಗೆ ನಮಸ್ಕಾರ ಮಾಡಿದ್ರೆ ಅವರಿಗೆ ನೀ ಯಾಕೆ ಮಾಡೋದಂತ ಅಹಂಕಾರದಿಂದ ನನಗೆ ಹೇಳಿದಿಲ್ಲ. ಈಗ ನಿನ್ನೊಳಗನ ಉತ್ತರದ, ನಿನ್ನೊಳಗ ಏನದ ಉತ್ತರದ, ಯಾವುದು ತುಂಬಿರ್ತದ ಅದು ಬಾಗ್ತದ, ಯಾವುದು ತುಂಬಿರುವುದಿಲ್ಲ ಅದು ಎಂದೂ ಬಾಗೋದಿಲ್ಲ. ಅದಕ್ಕೆ ನನ್ನೊಳಗ ಸಂಸ್ಕಾರ, ಸಂಸ್ಕೃತಿ, ವಿನಯತೆ, ಕಿಂಕರ ಭಾವ ತುಂಬೈತಿ, ನಾ ಬಾಗತೀನಿ, ನಿನ್ನೊಳಗ ತುಂಬಿಲ್ಲ, ಅದಕ್ಕೆ ನೀ ಬಾಗೋದಿಲ್ಲ ಅಂದ ತಂದಿ.
ಆವಾಗ ಜ್ಞಾನೋದಯ ಆಯಿತು. ಯಾರಿಗೆ? ಮಗನಿಗೆ. ಮುಂದೆ ಹೌದಲ್ಲ, ಎಷ್ಟು ಸತ್ಯದ ನಮ್ಮ ತಂದೆ ಹೇಳಿದ ಮಾತಂತ ತಿಳ್ಕೊಂಡು ಅದನ್ನ ಜೀವನದ ತುಂಬೆಲ್ಲ ಪರಿಪಾಲನೆ ಮಾಡಿಕೊಂಡು ಬದುಕಿದ ಮಗ. ಹಾಗೆ ನಾವು ಒಂದಿಷ್ಟು ಮಕ್ಕಳಿಗೆ ಕಲಿಸೋದದ. ಮಕ್ಕಳಿಗೆ ಏನು ಮಾಡೋದು? ಬರೀ ಶಾಲೆ ಕಲಿಸೋದಲ್ಲ, ಅದರ ಜೊತೆಗೆ ಸಂಸ್ಕಾರ ಬಹಳ ಮುಖ್ಯದ. ಒಂದು ಮಣ್ಣಿನಂತ ಮಣ್ಣಿಗೆ ಸಂಸ್ಕಾರ ಕೊಟ್ರ ಕುಂಬಾರ ಗಡಿಗೆ ಆಗ್ತದ, ಗಡಿಗೆ. ಕಲ್ಲಿನಂತ ಕಲ್ಲಿಗೆ ಒಬ್ಬ ಶಿಲ್ಪಿಗಾರ ಸಂಸ್ಕಾರ ಕೊಟ್ಟ, ವರ್ಷ ವರ್ಷಗಳ ಕಾಲ ಚಾಣ ಹಚ್ಚಿ ಕಟ್ಟದ ಅಂದ್ರ ದೇವಮೂರ್ತಿ ಆಗತದ. ತಾವೆಲ್ಲ ತಾಯಂದಿರು ಅಕ್ಕಿಗೆ ಸಂಸ್ಕಾರ ಕೊಡ್ತೀರಿ, ಒಲಿ ಮ್ಯಾಲ ಇಟ್ಟು ಒಂದಿಷ್ಟು ನೀರು ಹಾಕಿ ಉಪ್ಪು ಹಾಕಿ ಕುದಿಸ್ತೀರಿ. ಸಂಸ್ಕಾರದು ಅಕ್ಕಿ ಅಕ್ಕಿಯಾಗಿ ಉಳಿದಿಲ್ಲ, ಮುಂದೇನಾಗ್ತದ? ಅನ್ನ ಆಗತ್ತದ. ಅದೇ ಅನ್ನವನ್ನ ದೇವನಿಗೆ ನೈವೇದ್ಯ ಹಿಡಿತೀವಿ, ಹೌದಲ್ಲ ಹೇಳಿ? ಅಕ್ಕಿ ಅಂತ ಅಕ್ಕಿಗೆ ಸಂಸ್ಕಾರ ಕೊಟ್ರ ಪ್ರಸಾದ ಆಗ್ತದ, ನೈವೇದ್ಯ ಆಗ್ತದ. ಕಲ್ಲಿನಂತ ಕಲ್ಲ ದೇವ ಮೂರ್ತಿ ಆಗ್ತದ, ಮಣ್ಣಿನಂತ ಮಣ್ಣ ಮಡಿಕೆ ಆಗ್ತದಲ್ಲ. ಹಾಗೆ ಮನುಷ್ಯನಿಗೆ ಈ ಸತ್ಸಂಗ ಅನ್ನುವಂಥ ಸಂಸ್ಕಾರ ಕೊಟ್ರ ನಾವೆಲ್ಲರೂ ಮಹಾಮಾನವರಾಗ್ತೀವಿ. ಆದ್ದರಿಂದಲೇ ನಮ್ಮ ದೇಶದೊಳಗ ಕಾಲ ಕಾಲಕ್ಕ ಪುರಾಣ, ಪುಣ್ಯಕಥೆಗಳು, ಸಂತರು, ಶರಣರು, ದಾಸರು, ದಾರ್ಶನಿಕರು ಈ ಒಂದು ಸಂಪ್ರದಾಯವನ್ನ ರೂಢಿಸಿಕೊಂಡು ಬಂದಿದ್ದಾರೆ. ಇದನ್ನ ಕಾಲ ಕಾಲಕ್ಕ ಬೆಳೆಸ್ಕೋತ ಉಳಿಸ್ಕೋತ ಬಂದಿದ್ದಾರೆ. ಹೊರಗೆಲ್ಲರ ಇಂಥ ಸಂಸ್ಕಾರ ಸಿಗುತ್ತದೇನು? ಸಿಗುತ್ತದ ಹೊರಗೆ? ಎಂದೂ ಸಿಗುದಿಲ್ಲ. ಇಂಡಿಗೆ ಹೋಗಿ ಒಂದು ಕಿರಾಣಿ ಅಂಗಡಿ ಒಳಗೆ 1 kg ಸಂಸ್ಕಾರ ಕೊಡ್ರಿ ಅಂದ್ರೆ ಕೊಡ್ತಾನ? ಮಾರಿ ಹೊಡೆದು ಕಳಿಸ್ತಾನ. ಹೊರಗೆಲ್ಲರ ಸಿಗುತ್ತದೇನಿದು? ಎಲ್ಲಿ ಸಿಗುದಿಲ್ಲ. ಇದು ರೊಕ್ಕ ಕೊಟ್ಟರೆ ಸಿಗುದಲ್ಲ, ಒಂದಿಷ್ಟು ಹೊಲ ಕೊಟ್ಟರೆ ಸಿಗುದಲ್ಲ, ಒಂದಿಷ್ಟು ಬೆಳ್ಳಿ ಬಂಗಾರ ಕೊಟ್ಟರೆ ಸಿಗುದಿಲ್ಲ. ಇದು ಎಲ್ಲಿ ಸಿಗುತ್ತದಂತ ಕೇಳಿದ್ರ ಹೊರಗೆ ಎಲ್ಲಿ ಶಹರದೊಳಗೆ ಸಿಗತಕ್ಕಂಥ ಸಂಪತ್ತಲ್ಲಿದು. ಇದು ಗುರುದೇವಾಶ್ರಮದೊಳಗೆ ಸಿಗತಕ್ಕಂಥ ಸಂಪತ್ತದ. ಇಲ್ಲಿ ಬಂದಾಗನ ಸಿಗುತ್ತದ ಹೊರತು ಹೊರಗೆ ಎಲ್ಲಿ ಸಿಗುದಿಲ್ಲ, ಯಾರೂ ಕೊಡುದಿಲ್ಲ. ಅದಕ್ಕೊಂದಿಷ್ಟು ಏನು ಮಾಡೋದು, 25ರ ತನ ಮನಿ ಹಿಡಿದು ಕೂತ್ರಪ್ಪ ಅಂದ್ರೆ ಸಿಗೋದಿಲ್ಲ. ಇದು ಸಂಸ್ಕಾರ, ಸಂಸ್ಕೃತಿ, ಸಂಪತ್ತು ಆಶ್ರಮಕ್ಕೆ ಬರ್ಬೇಕಾಗತ್ತದ ಒಂದು ತಾಸು. ಮತ್ತು 25ಕ್ಕೆ ಮುಗಿತನ್ರಿ, ನಿಮ್ಮ ಮಾರಿ ಅತ್ತ ನಮ್ಮ ಮಾರಿ ತಂದಿರಿ, ಇನ್ನು ನಮಗೂ ನಿಮಗೂ ಬಿಡುಗಡೆ ಇಲ್ಲ. ಇದು ಸ್ವಾಮಿಗಳನ್ನ ಮಾಡ್ಕೊಳ್ಳೋದಂದ್ರೆ ಏನು, ನಿಮ್ಮ ಆಶ್ರಮಕ್ಕೆ ನನಗೆ ಲಗ್ನ ಮಾಡಿದಂಗಿದೆ.
ಈಗ ಆಶ್ರಮ ತಗೊಂಡು ನಮ್ಮ ಕೊರಳ ಕಟ್ಟಿರಿ ಅಂದ್ರೆ ಲಗ್ನ ಆದಂಗದು. ಮತ್ತು ಅತ್ತಿ ಮಾವರು ಯಾರಂದ್ರೆ ನೀವೇನು ಮುಂದೆ ಕುಂತಿರೋ, ನೀವ ಚಲೋ ಇಟ್ಕೊಳ್ಳೋರು ನೀವ, ಕಾಡೋರು ನೀವ, ಏನೆಲ್ಲ ಮಾಡೋರು ನೀವ. ಈಗ ಹೊಸದಾಗಿ ಸೊಸಿ ಮನೆಗೆ ಬಂದಾಗ ಅತ್ತಿ ಚಲೋ ನೋಡ್ಕೊಂಡ್ರ ಸೊಸಿ ಇರ್ತಾಳ. ಮತ್ತು ಅತ್ತಿ ಏನಾದರೂ ಹಗಲಿ ರಾತ್ರಿ ಕುಡಿಯ ಕಾಡಕ್ಕೆ ಶುರು ಮಾಡಿದ್ಲು ಅಂದ್ರೆ ನಿನ್ನ ಮನ್ಯಾಗ ನೀನು ಇರು ಅಂತಾಳ, ಕಾಲ ಕೆತ್ತುತ್ತಾಳ. ಅದಕ್ಕಿದು ಮಠಕ್ಕಾಗೋದು ಆಶ್ರಮಕ್ಕಾಗೋದು ಅಂದ್ರೆ ಲಗ್ನ ಇದ್ದಂಗಿದು. ಅದಕ್ಕೆ ಯಾಕೆ ಇದನ್ನು ಇಷ್ಟು ಚಲೋ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ನಮ್ಮ ಸಮಿತಿಯವರಾಗಲಿ ಊರು ಹಿರಿಯರಾಗಲಿ ಅಂತ ಕೇಳಿದ್ರೆ, ಇದು ಲಗ್ನ ಇದ್ದಂಗಿದು. ನಿಮ್ಮ ಮಕ್ಕಳ ಲಗ್ನದಾಗ ಎಷ್ಟು ಓಡಾಡ್ತೀರಿ, ಹೊಸ ಬಟ್ಟೆ ಹಾಕ್ಕೋತೀರಿ, ಎಷ್ಟು ಶೃಂಗಾರ ಆಗಿರ್ತೀರಿ, ಎಷ್ಟು ಚಲೋ ಮನೆ ಸ್ವಚ್ಛ ಇಟ್ಟಿರ್ತೀರಿ, ಬಂಧು ಬಾಂಧವ್ರನ್ನ ಕರೆಸಿರ್ತೀರಿಲ್ಲ, ಹಂಗಿದು ಲಗ್ನ ಇದ್ದಂಗೆ. ತಿಳಿತಲ್ಲ? ಹಾ, ಅದಕ್ಕೆ ಆಶ್ರಮಕ್ಕೆ ಮತ್ತು 25 ಆದ ಬಳಿಕ ಬಿಡ್ಬೇಕಂತೇನಿಲ್ಲ, ಇದು ಕೊನೆ ತನಕ ಇಟ್ಟಿರೋದು ನಮ್ಮದು ನಿಮ್ಮದು. ಆದ್ದರಿಂದ ಸಂಸ್ಕಾರ ಭಾಳ ಮುಖ್ಯ. ಸಂಸ್ಕಾರ ಇಲ್ಲ ಅಂದ್ರೆ ಮನುಷ್ಯನ ಬದುಕಿಗೆ ಬೆಲೆ ಇಲ್ಲ. ಒಂದೂರಾಗ ಒಬ್ಬ ಗುರುಗಳು ಹೋಗಿದ್ರು ಪ್ರವಚನಕ್ಕೆ. ಕತೆ ಕೇಳ್ರಿ ಎಷ್ಟು ಚಂದದ ಸಂಸ್ಕಾರದ ಬಗ್ಗೆ. ಗುರುಗಳು ಹೋಗಿದ್ರು, ಭಾಳ ಚಲೋ ಪ್ರವಚನ ಹೇಳ್ತಿದ್ರವರು. ಊರಾಗ ಮನ್ಯಾಗ ಮಂದಿ ಒಬ್ಬರು ಇರ್ತಿದ್ದಿಲ್ಲ, ಸಾವಿರ ಸಾವಿರ ಜನ ನೆರಿತಿತ್ತು. ಅಷ್ಟು ಚಲೋ ಪ್ರವಚನ ಹೇಳ್ತಿದ್ರು. ಊರಾಗ ಒಬ್ಬರೂ ಬಿಡಲಾರ್ದಂಗ ಗುರುಗಳಿಗೆ ನಮ್ಮ ಮನೆಗೆ ಪ್ರಸಾದಕ್ಕೆ ಕರಿಬೇಕು, ನಿಮ್ಮ ಮನೆಗೆ ಕರಿಬೇಕು ಶುರುವಾಯಿತು. ಎಲ್ಲರೂ ಏನು ಮಾಡಿದ್ರು, ಗುರುಗಳಿಗೆ ಪ್ರಸಾದಕ್ಕೆ ಕರ್ಕೊಂಡು ಹೊರಟ್ರು ಮನೆ ಮನೆಗೆ. ಅದರಾಗ ಒಬ್ಬ ಹೆಣ್ಮಗಳು ಏನು ಮಾಡಿದ್ಲು, ಎಲ್ಲರೂ ಕರೀತಾರ ಗುರುಗಳಿಗೆ ಪ್ರಸಾದಕ್ಕೆ, ನಾನ್ಯಾಕೆ ಕರಿಬಾರದು ಅಂತ ಆಲೋಚನೆ ಬಂದು ಸಮಿತಿಯವರಿಗೆ ಬಂದು ಭೇಟಿ ಆದಳು. ಗಂಡ ತೀರಿ ಹೋಗಿದ್ದ, ಮಗ ಒಬ್ಬ ಇದ್ದ, ತಾಯಿ ಮಗ ಇಬ್ಬರ ಇದ್ರ ಮನ್ಯಾಗ. ಸಮಿತಿಯವರಿಗೆ ಬಂದು ಕೇಳ್ಕೊಂಡ್ರು, ಊರಾಗ ಎಲ್ಲರ ಮನೆಗೆ ಗುರುಗಳು ಪ್ರಸಾದಕ್ಕೆ ಹೊರಟಾರ, ಮತ್ತು ನಮ್ಮ ಮನೆಗೇನು ಒಂದು ದಿವಸ ಪ್ರಸಾದ ಇಟ್ಕೋಬೇಕಂತ ಮಾಡೀನಿ, ತಾವು ಗುರುಗಳಿಗೆ ತಿಳಿಸ್ಬೇಕು ಅಂತ ಸಮಿತಿಯವ್ರಿಗೆ ಭೇಟಿ ಆದ್ರು. ಆಯ್ತಂತ ತಿಳ್ಕೊಂಡು ಗುರುಗಳಿಗೆ ಒಪ್ಸಿದ್ರು. ಮುಂದ ಹೆಣ್ಮಗಳಿಗೆ ಗುರುಗಳು ಬಂದ ಬಳಿಕ ಒಳಗೆ ಹೆಂಗ ಸ್ವಾಗತ ಮಾಡ್ಕೋಬೇಕು, ಗುರುಗಳಿಗೆ ಏನು ಹಾಸಿ ಕೂಡಿಸ್ಬೇಕು, ಎದರ ಮ್ಯಾಲ ಕೂಡಿಸ್ಬೇಕು, ಅವ್ರಿಗೆ ನೈವೇದ್ಯ ಹೆಂಗ ಮಾಡ್ಬೇಕು, ಪ್ರಸಾದಕ್ಕೆ ಎಡಿ ಹೆಂಗ ಹಿಡಿಬೇಕು, ಏನೂ ಗೊತ್ತಿರಲಿಲ್ಲ ಹೆಣ್ಮಗಳಿಗೆ. ಅಲ್ಲಿ ತನಕ ಯಾರೂ ಸ್ವಾಮಿಗಳನ್ನ ಕರೆಸಿಲ್ಲ ಹೆಣ್ಮಗಳು, ಇದ ಮೊದಲ. ಹಿಂದ ಮುಂದ ಏನೂ ಗೊತ್ತಿಲ್ಲ ಹೆಣ್ಮಗಳಿಗೆ. ಆದರೂ ಸಹಿತ ಕರ್ಸ್ಯಾಳ. ಯಾಕೆ ಕರ್ಸ್ಯಾಳ ಅಂದ್ರೆ ಓಣೆಗೆಲ್ಲರೂ ಕರ್ಸಿದ್ರಲ್ಲ, ಅವ್ರು ನೋಡಿ ಈ ಹೆಣ್ಮಗಳು ಕರ್ಸಿದ್ಲು, ನಾಯಕ ಬಿಡ್ಬೇಕು ಗುರುಗಳಿಗೆ ಅಂತ. ಆದ್ರೆ ಕೇಳ್ಕೊಂಡಿದ್ಲು, ಏನು ಮೊಟ್ಟ ಮೊದಲಿಗೆ ಗುರುಗಳು ಬಂದಾಗ ಏನು ಮಾಡ್ಬೇಕು? ಅವಾಗ ಅವ್ರು ಅಂದಿದ್ರು, ಪಾದಕ್ಕೆ ನೀರು ಹಾಕಿ ಒಳಗೆ ಕರ್ಕೋಬೇಕು. ಒಳಗೆ ಬಂದ ಬಳಿಕ ಏನು ಮಾಡ್ಬೇಕು? ಕರಿ ಕಂಬಳಿ ಹಾಕಿ ಗದಿಗೆ ಮಾಡ್ಬೇಕು. ಹಿಂಗೆಲ್ಲ ಹೇಳಿದ್ರು ಅವರು. ಅದೇ ರೀತಿ ಒಳಗೆ ಮನಿ ಮಾರ ಸಾರಿಸಿ ಗುರುಗಳಿಗೆ ಪಾದಕ್ಕೆ ನೀರು ಹಾಕ್ಕೊಂಡು ಒಳಗೆ ಕರ್ಕೊಂಡು ಗದ್ದಿಗೆ ಮ್ಯಾಲ ಕೂಡಿಸಿದಳು. ಆ ಬಳಿಕ ಮೃಷ್ಟಾನ್ನ ಭೋಜನ ಮಾಡಿದ್ಲು. ಗುರುಗಳು ಬಂದಾರಂತ ತಿಳ್ಕೊಂಡು ಒಳಗ ತಾನು ಬಡಿಸ್ತಿದ್ದಳು. ಹುಡುಗ ಹೊರಗೆ ತಗೊಂಡು ಬಂದು ಗುರುಗಳಿಗೆ ನೀಡುತ್ತಿದ್ದ. ನೀಡಿದ ಬಳಿಕ ಗುರುಗಳು ಹೇಳಿದ್ರು, ಎಲ್ಲ ಹಾಕಿದೆಪ್ಪ, ತಾಟಿನೊಳಗೆ ಎಲ್ಲ ಪದಾರ್ಥ ಹಾಕಿದಿ, ನೀಡಿದಿ, ಸಾಷ್ಟಾಂಗ ಒಂದು ಹಾಕಿಬಿಡು ಅಂದ್ರು ಅವರು ಗುರುಗಳು. ಗೊತ್ತಿದ್ರಲ್ಲ ಹಾಕೋದು ಸಾಷ್ಟಾಂಗ. ಇವ ಅಡಿಗೆ ಮನೆಗೆ ಬಂದು ಎಲ್ಲ ಹಾಕಿದೆವ, ಮತ್ತು ಸಾಷ್ಟಾಂಗ ಒಂದು ಹಾಕನ್ನಕತ್ತಾರ ಗುರುಗಳು, ಅದು ಎಲ್ಲೈತಿ ಕೊಡು, ಹಾಕಿ ಬರ್ತೀನಿ ತಾಟ್ನ್ಯಾಗ ಅಂದ. ತಾಯಿಗಿನೂ ಗೊತ್ತಿದ್ರಲ್ಲ ಮಗನಿಗೆ ಕಲಿಸೋದು. ಹೇಳಿದಳು, ಇಲ್ಲೇ ಶೆಟ್ರ ಅಂಗಡಿಯಾಗ ಒಂದು ಪಾವು ಕೆಜಿ ತೊಗೊಂಡು ಬಂದು ಹಾಕಂದಳು. ಹಾಕಕ್ಕೆ ಬರ್ತದನ ಸಾಷ್ಟಾಂಗ? 100 ರೂಪಾಯಿ ಕೊಟ್ಲು. ಕಿರಾಣಿ ಅಂಗಡಿಗೆ ಹೋದ. ಅಂದ ಅಮಾವಾಸ್ಯೆ ಇತ್ತು, ಕಿರಾಣಿ ಅಂಗಡಿ ಭಾಳ ಗದ್ದಲಿತ್ತು. ಆ ಮಾಲೀಕನಿಗೆ, ಕಿರಾಣಿ ಅಂಗಡಿ ಮಾಲೀಕನಿಗೆ ಪುರುಸತ್ತಿಲ್ಲ, ಅಷ್ಟು ಜನ ಬಂದಾರ. ಆ ಗದ್ದಲದಾಗ ಇವ ಹೋಗ್ಯಾನ. ಇವ ಹೋಗಿ ಹೇಳಿದ, ಏನು ಒಂದು ಅರ್ಧ ಕಿಲೋ ಸಾಷ್ಟಾಂಗ ಕೊಡ್ರಿ ಅಂದ. 25 ವರ್ಷ ಆಗಿತ್ತವ ಅಂಗಡಿ ಇಟ್ಟು, ಬೆಕ್ಕ ತಪ್ತಂದ. ಇದ್ರಲ್ಲ ಅಂತ ವಸ್ತು ಇದ್ರು ಕೊಡೋದಲ್ಲ. ಬೆಲ್ಲ, ಬ್ಯಾಳಿ, ಎಣ್ಣೆ, ಉಪ್ಪ, ಖಾರ ಇಂಥದ್ದಾದ್ರೆ ಯಾರಾದ್ರೂ ಕೊಟ್ರ. ಇವ ಏನು ಕೇಳ್ಯಾನ, ಒಂದು ಅರ್ಧ ಕಿಲೋ ಸಾಷ್ಟಾಂಗ ಕೊಡ್ರಿ ಅಂದ. ಅವ ಅಂದ, ನಾ ಎಂದ ಅಂಗಡಿ ಇಟ್ಟಿನಿ ಅಂದನಿಂದ ಇದನ್ನ ಎಂದೂ ಮಾರಿಲ್ಲ, ಮತ್ತದು ನನಗೆ ಗೊತ್ತೂ ಇಲ್ಲ, ಅದಕ್ಕೆ ಮತ್ತೆ ಯಾರ್ದಾರ ಅಂಗಡಿಯಾಗ ಸಿಕ್ಕರೆ ಹೋಗಂತ ಕಳಿಸಿದ ಮಾಲೀಕ. ಇವ ಹೋಗ್ಬೇಕಲ್ಲ, ಇಲ್ಲಿ ಗುರುಗಳೊಬ್ರು ಕೂಡಿಸಿ ಬಂದಾನಲ್ಲ. ಇವ ಅಂದ, ಸುಳ್ಳು ಹೇಳ್ತೀರಿ ನೀವು, ಅರ್ಧ ಕೆಜಿ ಇರದಿದ್ರೆ ಏನಾಯ್ತು, ಪಾವು ಕೆಜಿನಾರ ಕೊಡ್ರಿ ಅಂದ. ಮೊದಲ ಗದ್ದಲ, ಇವ ಗಂಟ ಬಿದ್ದ, ಸಿಟ್ಟು ಬಂತ ಅಂಗಡಿ ಮಾಲೀಕನಿಗೆ. ಕೈ ಹಿಂಗೆ ಸಡ್ಲು ಬಿಟ್ಟು ಹೊಡೆತಾ ಹೊಡೆದು ಬಿಟ್ಟ. ಇವ ತಿಳ್ಕೊಂಡು ಹುಡುಗ ಸಾಷ್ಟಾಂಗ ಅಂದ್ರೆ ಇದ.
ಅಂಗಡಿ ಮಾಲೀಕ್ ಹೆಂಗ್ ಕೊಟ್ಟಿದ್ ನೋಡು, ಹಂಗ ಹಿಡ್ಕೊಂಡು ಬಂದವ. ಹಿಡ್ಕೊಂಡು ಬಂದು ಇವ್ರೇನು ಗುರುಗಳು ಕುಂತಿದ್ರಲ್ಲ, ಇವ್ರಂದ್ರ ಅಲ್ಲೋ ಅರ್ಧ ತಾಸಾತು ನೈವೇದ್ಯ ಮಾಡಿ ತಾಟ್ನ್ಯಾಗ ನೊಣ ಬೀಳಾಕತ್ತೇವು, ಸಾಷ್ಟಾಂಗ ಹಾಕಂದ್ರೆ ಎಲ್ಲಿ ಹೋಗಿದ್ದೆ ಅಂತ ಗುರುಗಳು ಕೇಳಿದ್ರು. ಇವ ಅಂದ, ಅವಸರ ಮಾಡಬ್ಯಾಡ್ರಿ, ತಂದೀನಿ ಏನು ಸಾಷ್ಟಾಂಗ, ಅಷ್ಟೇ ಯಾಕೆ ಅವಸರ ಮಾಡ್ತೀರಿ, ತಂದೀನಿ ಅಂದವನ ಅಂಗಡಿ ಹೆಂಗ್ ಕೊಟ್ಟಿದ್ ನೋಡು. ಅವರು ಗುರುಗಳು ದಾಡಿಸಿದ್ದಿದ್ದಿಲ್ಲ, ನಮ್ಮಂಗ ಇದ್ರು. ಹೊಡತಾ ಹೊಡೆದ ಅಂದೇನು ಸ್ವಾಮಿಗಳು ಉಳ್ಳಾಡ್ಕೊಂತ ಹೋಗ್ಯಾರ, ಇನ್ನೂ ಬಂದಿಲ್ಲ ಅವರು. ಪ್ರವಚನ ಪೂರ ಆಗಿಲ್ಲದು. ಹೇಳುವ ಉದ್ದೇಶ ಸಂಸ್ಕಾರ ಸಂಸ್ಕೃತಿ ಕಲಿಸಿಕೊಡಬೇಕು. ಇದು ಪ್ರವಚನ ಅಂದ್ರ ನಕ್ಕು ನಲದ್ ಹೋಗೋದಲ್ಲ, ತಿಳ್ಕೊಳ್ಳೋದು. ಇದು ಪ್ರವಚನ ಅಂದ್ರ ಆಧ್ಯಾತ್ಮ ಅಂದ್ರ ನಮ್ಮನ್ನ ನಾವು ತಿಳಿಯೋದು. ಹ್ಯಾಗ ಬದುಕಿದ್ರ ನಮಗ ಬೆಲೆ ಬರ್ತದ ಸಮಾಜದೊಳಗ. ಅಪರೂಪಕ್ಕೆ ಬಂದೀವಿ ಭೂಮಂಡಲಕ್ಕ, ಈ ಬದುಕಿಗೊಂದಿಷ್ಟು ಬೆಲೆ ಬರಬೇಕಲ್ಲ, ಇದಕ್ಕೆ ಶೋಭೆ ಬರುವಂಗ ಶೃಂಗಾರಗೊಳ್ಳುವಂಗ ಸಾಧ್ಯ ಆದಷ್ಟು ಏನು ಮಾಡೋದು? ಸದುವಿನಯರಾಗಿ ಬದುಕೋದದ. ಸದುವಿನಯತೆ ಏನು ಮಾಡ್ತದಂತ ಕೇಳಿದ್ರ ಅಂತರಂಗದೊಳಗ ವಿವೇಕವನ್ನ ಜಾಗೃತಗೊಳಿಸ್ತದ. ಜ್ಞಾನ ಶೂನ್ಯನಾಗಿರತಕ್ಕಂಥ ಮನುಷ್ಯನನ್ನ ಜ್ಞಾನಿಯನ್ನಾಗಿ ಮಾಡ್ತದ. ಸಮಾಜದೊಳಗ ಎಲ್ಲರೂ ಗೌರವಿಸುವಂಗ ಇದು ಏನು ಮಾಡ್ತದ? ಪ್ರಯತ್ನ ಮಾಡ್ತದ. ಆ ದಿಶೆಯದೊಳಗ ಸಾಧ್ಯದಷ್ಟು ವಿನಯವಂತರಾಗಿ ಬದುಕೋದನ್ನ ಕಲಿಬೇಕು ಹೊರತು ಅಹಂಕಾರದಿಂದ ಬದುಕಬಾರದು.